ನಮಸ್ಕಾರ ಎಲ್ಲರಿಗೂ. ಇವತ್ತು ಶನಿವಾರ ಸಂಜೆ ಐದು ಗಂಟೆಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ವೋಟಿಂಗ್ ಅಪ್ಡೇಟ್ ಬಗ್ಗೆ ಮಾತನಾಡೋಣ. ಫೈನಲ್ಗೆ ಇನ್ನು ಕೆಲವೇ ಸಮಯ ಉಳಿದಿವೆ. ಜನವರಿ ಹದಿನೆಂಟರವರೆಗೆ ವೋಟಿಂಗ್ ಓಪನ್ ಇದೆ. ಈಗ ನೀವು ನೋಡ್ತಿರೋ ವೋಟ್ ಕೌಂಟ್ಗಳು ಇಲ್ಲಿವೆ. ಇದು ಶನಿವಾರ ಐದು ಪಿಎಂ ಆನ್ಲೈನ್ ವೋಟಿಂಗ್ ಅಪ್ಡೇಟ್. ಗಿಲ್ಲಿ ನಟ ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷದ ಎಪ್ಪತ್ತಾರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ವೋಟ್ಗಳು. ರಕ್ಷಿತಾ ಶೆಟ್ಟಿ ಐವತ್ತೇಳು ಲಕ್ಷದ ಅರವತ್ತೆರಡು ಸಾವಿರದ ಒಂಬೈನೂರ ಐವತ್ತೈದು ವೋಟ್ಗಳು. ಕಾವ್ಯ ಶೈವ ಐವತ್ನಾಲ್ಕು ಲಕ್ಷದ ಹದಿಮೂರು ಸಾವಿರದ ಐನೂರ ಎಂಬತ್ತೇಳು ವೋಟ್ಗಳು. ಮ್ಯೂಟೆಂಟ್ ರಾಘು ಇಪ್ಪತ್ತೆಂಟು ಲಕ್ಷದ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ವೋಟ್ಗಳು. ಅಶ್ವಿನಿ ಗೌಡ ಹದಿಮೂರು ಲಕ್ಷದ ಎಂಬತ್ತೈದು ಸಾವಿರದ ನೂರ ಎಂಬತ್ಮೂರು ವೋಟ್ಗಳು. ಈಗ ನೋಡಿ, ಗಿಲ್ಲಿ ನಟ ಸಂಪೂರ್ಣವಾಗಿ ಲೀಡ್ ಮಾಡ್ತಿದ್ದಾರೆ. ಅವರ ವೋಟ್ ಕೌಂಟ್ ಎರಡು ಕೋಟಿ ಮೀರಿದೆ. ಇದು ಅದ್ಭುತ. ಫ್ಯಾನ್ಗಳು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ರಕ್ಷಿತಾ ಶೆಟ್ಟಿ ಮತ್ತು ಕಾವ್ಯ ಶೈವ ಎರಡನೇ ಮತ್ತು ಮೂರನೇ ಸ್ಥಾನದಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಆದರೆ ಗಿಲ್ಲಿಯಿಂದ ಸಾಕಷ್ಟು ದೂರವಿದೆ. ಮ್ಯೂಟೆಂಟ್ ರಾಘು ಸ್ಥಿರವಾಗಿ ಮುಂದುವರೆಯುತ್ತಿದ್ದಾರೆ. ಆದರೆ ಅಶ್ವಿನಿ ಗೌಡರ ವೋಟ್ಗಳು ಇನ್ನೂ ಕಡಿಮೆಯಾಗಿವೆ. ಆದರೆ ಫೈನಲ್ಗೆ ಇನ್ನೂ ಸಮಯವಿದೆ. ಯಾರು ಏನ್ ಮಾಡಬಹುದು? ಫೈನಲ್ಗೆ ಟಾಪ್ ಕಂಟೆಸ್ಟೆಂಟ್ಗಳು ಇವರೇ: ಗಿಲ್ಲಿ ನಟ, ಅಶ್ವಿನಿ ಗೌಡ, ರಕ್ಷಿತಾ ಶೆಟ್ಟಿ, ಕಾವ್ಯ ಶೈವ, ಮ್ಯೂಟೆಂಟ್ ರಾಘು ಮತ್ತು ಧನುಷ್ ಗೌಡ. ಇನ್ನೂ ವೋಟ್ ಮಾಡಿ, ನಿಮ್ಮ ಫೇವರೇಟ್ ಅನ್ನು ಸಪೋರ್ಟ್ ಮಾಡಿ. ಜಿಯೋ ಹಾಟ್ಸ್ಟಾರ್ ಆಪ್ನಲ್ಲಿ ಲಾಗಿನ್ ಆಗಿ ಫ್ರೀಯಾಗಿ ಮಲ್ಟಿಪಲ್ ವೋಟ್ ಮಾಡಬಹುದು. ವೋಟಿಂಗ್ ಬೆಳಿಗ್ಗೆ ಹತ್ತು ಗಂಟೆಯವರೆಗೆ ಓಪನ್ ಇದೆ, ಜನವರಿ ಹದಿನೆಂಟರಂದು. ಯಾರು ವಿನ್ನರ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಕಾಮೆಂಟ್ನಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗಾಗಿ ವೆಯ್ಟ್ ಮಾಡಿ. Thank you.